ಪುಸ್ತಕ ಉದ್ಘಾಟನೆ ಕಾರ್ಯಕ್ರಮ ಈಗ ನಡೆಯುತ್ತೆ.
ಪರಮ ಪೂಜ್ಯ ಗುರುಗಳಿಗೆ ಸಾಷ್ಟಾಂಗ ಪ್ರಣಾಮಗಳು. ಈ ಶ್ರೇಷ್ಠವಾಗಿರತಕ್ಕಂಥ ಕೃತಿ ಯತಿಚಕ್ರವರ್ತಿ ಎನ್ನುವ ಕೃತಿ ಹದಿಮೂರು ವಿಭಾಗಗಳನ್ನು ಒಳಗೊಂಡಿದೆ. ಮೊದಲನೇ ವಿಭಾಗದಲ್ಲಿ ರಾಷ್ಟ್ರಪತಿಗಳಾದ ರಾಮನಾಥ ಕೋವಿಂದರು, ವೆಂಕಯ್ಯ ನಾಯ್ಡು ಅವರು, ನರೇಂದ್ರ ಮೋದಿಯವರು, ಅಮಿತ್ ಶಾರವರು, ರಾಜನಾಥ್ ಸಿಂಗ್ ಅವರು, ಹೀಗೆ ಗಣ್ಯರಾಗಿರತಕ್ಕಂಥ ವ್ಯಕ್ತಿಗಳ ಸಂದೇಶಗಳನ್ನು ಒಳಗೊಂಡಿದೆ. ಎರಡನೇ ವಿಭಾಗದಲ್ಲಿ ಎಲ್ಲ ಮತತ್ರಯ ಪೀಠಾಧಿಪತಿಗಳು, ಹಿಂದೂ ಪೀಠಾಧಿಪತಿಗಳ ಸಂದೇಶವನ್ನು ಇದು ಒಳಗೊಂಡಿದೆ. ಮೂರನೇ ವಿಭಾಗದಲ್ಲಿ ವಿದ್ಯಾಮಾನ್ಯ ತೀರ್ಥರು ಹಾಗೂ ಸ್ವಾಮಿಗಳವರ ಅನೇಕ ಲೇಖನಗಳನ್ನು ಒಳಗೊಂಡಿರತಕ್ಕಂಥ ವಿಭಾಗ ಇದು. ನಾಲ್ಕನೇ ವಿಭಾಗದಲ್ಲಿ ಚಿಂತಕರ ಚಿಂತನೆಗಳು ಅಂತ ವೀರೇಂದ್ರ ಹೆಗ್ಗಡೆಯವರು, ಬನ್ನಂಜೆ ಗೋವಿಂದಾಚಾರ್ಯರು, ವಿದ್ಯಾಭೂಷಣರು, ಅನೇಕ ಚಿಂತಕರ ಲೇಖನಗಳನ್ನು ಒಳಗೊಂಡಿದೆ ಈ ವಿಭಾಗ. ಐದನೇ ವಿಭಾಗದಲ್ಲಿ ಶಿಷ್ಯರು ಕಂಡ ಗುರುಗಳು ಅಂತ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಬೇರೆ ಬೇರೆ ಕಡೆ ಅವರಲ್ಲಿ ಓದಿದ ವಿದ್ಯಾರ್ಥಿಗಳ ಅನುಭವಗಳ ದಾಖಲೆಯನ್ನು ಮಾಡಿರತಕ್ಕಂಥ ಅಪೂರ್ವ ವಿಭಾಗ ಇದು. ಆರನೇ ವಿಭಾಗದಲ್ಲಿ ಸುಧಾರಣೆಯ ಹರಿಕಾರರು ಅಂತ ಇದು ಅತ್ಯಂತ ಅಪೂರ್ವವಾದ ಮಾದಾರ ಚೆನ್ನಯ್ಯನವರು, ಮಾಲತಿ ಪಟ್ಟಣಶೆಟ್ಟಿ ಮೊದಲಾಗಿರ್ತಕ್ಕಂಥ ಸಾಮಾಜಿಕ ಮುಖವುಳ್ಳ ಅನೇಕ ವ್ಯಕ್ತಿಗಳ ಅಮೂಲ್ಯ ಲೇಖನಗಳನ್ನು ಒಳಗೊಂಡಿದೆ ಇದು. ಅನಂತರದ ಏಳನೇ ವಿಭಾಗದಲ್ಲಿ ಗುರುಗಳು ಕಟ್ಟಿರ್ತಕ್ಕಂಥ ಸಂಸ್ಥೆಗಳು, ಅಖಿಲ ಭಾರತ ಮಹಾತ್ಮ ಮಂಡಲದ ಶಾಖೆಗಳು, ವಿದ್ಯಾರ್ಥಿ ನಿಲಯಗಳು, ವಿದ್ಯಾಪೀಠಗಳು, ಶೋಧ ಸಂಸ್ಥಾನಗಳು, ಇದರ ಬಗ್ಗೆ ಮಾಹಿತಿ ಇದೆ. ಎಂಟನೇ ವಿಭಾಗದಲ್ಲಿ ಪರ್ಯಾಯದ ದಾಖಲೆಗಳು, ಐದು ಪರ್ಯಾಯಗಳ ದಾಖಲೆಗಳನ್ನು ಸಂಗ್ರಹ ಮಾಡಲಾಗಿದೆ. ಒಂಬತ್ತನೇ ವಿಭಾಗದಲ್ಲಿ ಶ್ರೀಗಳವರೊಂದಿಗೆ ನಡೆದಿರ್ತಕ್ಕಂತಹ ಕೆಲವು ಪ್ರಾಚೀನ ಹಾಗೂ ಅರ್ವಾಚೀನ ಸಂದರ್ಶನಗಳಿದ್ದಾವೆ. ಶ್ರೀಗಳವರ ಮಾತಿನ ಮೋಡಿಯನ್ನು ಸೆರೆ ಹಿಡಿದಿದೆ ಹತ್ತನೇ ವಿಭಾಗ. ಹನ್ನೊಂದನೇ ವಿಭಾಗದಲ್ಲಿ ಸಂಸ್ಕೃತದ ಕೆಲವು ಲೇಖನಗಳು, ಚಮು ಕೃಷ್ಣಶಾಸ್ತ್ರಿಗಳು, ಪ್ರೊಫೆಸರ್ ಕುಟುಂಬಶಾಸ್ತ್ರಿಗಳೇ ಮೊದಲಾಗಿರ್ತಕ್ಕಂಥವರು ಲೇಖನಗಳಿದ್ದಾವೆ. ಹತ್ತನೇ ವಿಭಾಗದಲ್ಲಿ, ಹನ್ನೊಂದನೇ ವಿಭಾಗದಲ್ಲಿ ಇಂಗ್ಲಿಷ್ ಲೇಖನಗಳು ಕೆಲವು ಇದ್ದಾವೆ. ಚಂಪತ್ರಾಯ್ ಮೊದಲಾಗಿರ್ತಕ್ಕಂಥವರ ಹಿಂದಿ ಲೇಖನಗಳು ಕೂಡ ಇದ್ದಾವೆ. ಹನ್ನೆರಡನೇ ವಿಭಾಗದಲ್ಲಿ ಪಂಚಮ ಪರ್ಯಾಯದ ಕೆಲವು ಅಪೂರ್ವ ವೈಶಿಷ್ಟ್ಯಗಳ ದಾಖಲೆ ಇದೆ. ಹದಿಮೂರರಲ್ಲಿ ಗಣ್ಯರ ಸಂತಾಪಗಳಿದ್ದಾವೆ. ಹದಿನಾಲ್ಕನೆಯ ವಿಭಾಗದಲ್ಲಿ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಭಾವಚಿತ್ರಗಳಿದ್ದಾವೆ. ಹೀಗೆ ಅಮೂಲ್ಯವಾದ ಶ್ರಮಸಾಧ್ಯವಾಗಿರ್ತಕ್ಕಂಥ ಈ ಕಾರ್ಯವನ್ನು ಗುರುಗಳ ಕೈಂಕರ್ಯ ರೂಪವಾಗಿ ನಾವು ಮಾಡಿದ್ದೇವೆ. ಇದರಲ್ಲಿ ಹರಿದಾಸ ಭಟ್ಟರು, ಹಿರಿಯ ವಿದ್ವಾಂಸರು ಹರಿದಾಸ ಭಟ್ಟರು, ನಾನು, ಸತ್ಯನಾರಾಯಣಾಚಾರ್ಯರು ಮತ್ತು ಸಿ ಎಚ್ ಬದ್ರಿನಾಥಾಚಾರ್ಯರು ನಾಲ್ಕು ಜನ ಸೇರಿಕೊಂಡು ಒಂದು ಕಿಂಚಿತ್ ಸೇವೆಯನ್ನು ಮಾಡಿದ್ದೇವೆ.
ನಮ್ಮ ಗೌತಮ್ ಅವರು ಮತ್ತು ನಮ್ಮ ಸಿಂಗನಮಲ್ಲಿಯವರು ಹಗಲಿರುಳು ಬೆನ್ನು ಬಿಡದೆ ಇದಕ್ಕೋಸ್ಕರ ಅವಿರತ ಪರಿಶ್ರಮ ಪಟ್ಟಿದ್ದಾರೆ. ಅಖಿಲ ಭಾರತ ಮಾಧ್ವ ಮಂಡಲದ ಎಲ್ಲ ಸದಸ್ಯರು ಕೂಡ ನಮ್ಮನ್ನು ಬೆನ್ನ ತಟ್ಟಿ ಈ ಕೆಲಸವನ್ನು ಸಮರ್ಪಕವಾಗಿ ನಡೆಸಿದ್ದಾರೆ. ಅಂತಿಮವಾಗಿ ಪರಮ ಪೂಜ್ಯ ಪೇಜಾವರ ಮಠಾಧೀಶರಾದ ವಿಶ್ವಪ್ರಸನ್ನತೀರ್ಥ ಶ್ರೀಪಾದಂಗಳವರ ನಿರಂತರ ಪ್ರೇರಣೆ ಮಾರ್ಗದರ್ಶನದಿಂದ ಈ ಕೆಲಸ ಸಂಪನ್ನಗೊಂಡಿದೆ ಅಂತ ನಿಮ್ಮಲ್ಲಿ ವಿನಯಪೂರ್ವಕವಾಗಿ ನಿವೇದನೆ ಮಾಡಿಕೊಂಡು ನಾನು ಇಲ್ಲಿಗೆ ನನ್ನ ಮಾತುಗಳಿಗೆ ಮುಕ್ತಾಯವನ್ನು ಹಾಡ್ತಾ ಇದ್ದೇನೆ. ಡಾಕ್ಟರ್ ಸಿ ಎಸ್ ಶ್ರೀನಿವಾಸ ಮೂರ್ತಿಗಳು ಅನುವಾದ ಮಾಡಿರತಕ್ಕಂತಹ ಫಿಲಾಸಫಿ ಆಫ್ ಮಧ್ವಾಚಾರ್ಯ ಎಂಬ ಗ್ರಂಥವು ಕೂಡ ಈಗ ಲೋಕಾರ್ಪಣೆಗೊಳ್ತಾ ಇದೆ. ಇದರ ವೈಶಿಷ್ಟ್ಯ ಏನು ಅಂದರೆ, ಗುರುಗಳು ಕನ್ನಡದಲ್ಲಿ ತತ್ವಾಂಜಲಿ ಅಂತ ಒಂದು ಗ್ರಂಥವನ್ನು ಬರೆದಿದ್ದರು ಮೂರು ದಶಕಗಳ ಹಿಂದೆ. ಅತ್ಯಂತ ಸುಂದರವಾದ ಮಧ್ವ ಸಿದ್ಧಾಂತದ ಪ್ರಮೇಯಗಳನ್ನು ಸಂಗ್ರಹ ಮಾಡಿರತಕ್ಕಂತಹ ಗ್ರಂಥ ಅದು. ಅದರ ಕನ್ನಡ ಇಂಗ್ಲಿಷ್ ಅನುವಾದವನ್ನು ಡಾಕ್ಟರ್ ಸಿ ಎಸ್ ಶ್ರೀನಿವಾಸ ಮೂರ್ತಿಗಳು ಮಾಡಿದ್ದಾರೆ. ಅದರ ಲೋಕಾರ್ಪಣೆಯನ್ನು ಕೂಡ ಗುರುಗಳು ಈಗ ಮಾಡ್ತಾ ಇದ್ದಾರೆ. ಅವರು ಮಾಡಿ ಅವರನ್ನು ಹರಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಡಾಕ್ಟರ್ ಸಿ ಎಸ್ ಶ್ರೀನಿವಾಸ ಮೂರ್ತಿಗಳನ್ನು ಸ್ವಾಮಿಗಳು ಕರೀತಾ ಇದ್ದದ್ದು ಶ್ರೀನಿವಾಸ ಮೂರ್ತಿಗಳು ಅಂತಲ್ಲ, ಧೀನಿವಾಸ ಮೂರ್ತಿಗಳು ಅಂತ ಕರೀತಾ ಇದ್ದರು ಸ್ವಾಮಿಗಳು. ಮೋಕ್ಷೇ ಧೀಹಿ ಜ್ಞಾನಮನ್ಯತ್ರ ಅಂತ ಹೇಳಿದಂತೆ ಒಳ್ಳೆಯ ಶ್ರೇಷ್ಠ ವಿದ್ವಾಂಸರು ನಮ್ಮ ಮೂರ್ತಿಗಳು. ಆಂಗ್ಲ ಭಾಷೆಯಲ್ಲಿ ಪರಿಣತಿಯನ್ನು ಪಡೆದಿರತಕ್ಕಂಥವರು. ಅವರು ಮಾಡಿದ ಅನುವಾದ ಅತ್ಯಂತ ಶ್ರೇಷ್ಠವಾಗಿರತಕ್ಕಂಥ ಆಂಗ್ಲ ಭಾಷೆಯ ಅನುವಾದ. ಈ ಎರಡೂ ಗ್ರಂಥಗಳ ಪ್ರಯೋಜನವನ್ನು ಎಲ್ಲ ಶ್ರೋತೃಗಳು ಕೂಡ ಪಡೆದುಕೊಳ್ಬೇಕು ಅಂತ ನಿಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಂಡು ನಾನು ವಿರಮಿಸ್ತೇನೆ.